ನಾಲಿಗೆಯ ಮೇಲೆ ಈ ಬಣ್ಣದ ಪದರ ಕಾಣಿಸಿಕೊಂಡ್ರೆ ಅದು ಹೃದಯದ ಕಾಯಿಲೆಯ ಸಂಕೇತ. ಇತ್ತೀಚಿನ ದಿನಗಳಲ್ಲಿ ಹೃದಯ ಸಮಸ್ಯೆಗಳಿಂದ ಅನೇಕ ಜನರು ಸಾಯ್ತಾ ಇದ್ದಾರೆ. ಮುಖ್ಯವಾಗಿ ಅನೇಕ ಶಸ್ತ್ರಚಿಕಿತ್ಸೆಗಳನ್ನು ಕೂಡ ಮಾಡಲಾಗ್ತಾ ಇದೆ. ಇದಕ್ಕೆ ಕೆಲ ಲಕ್ಷಗಳು ಖರ್ಚಾಗುತ್ತೆ. ಇತ್ತೀಚಿನ ದಿನಗಳಲ್ಲಿ ಹೃದಯ ಸಮಸ್ಯೆಗಳು ಸಾಮಾನ್ಯವಾಗಿ ಕಾಣಿಸಿಕೊಳ್ತಾ ಇದೆ. ಆದರೆ ಇದಕ್ಕೂ ಕೂಡ ಕೆಲವೊಂದು ರೋಗ ಲಕ್ಷಣಗಳಿದೆ. ಇದಕ್ಕಾಗಿ ಕೆಲವು ತಪಾಸಣೆಗಳನ್ನು ಮಾಡಿಕೊಂಡ್ರೆ ನಮ್ಮ ದೇಹದಲ್ಲಿ ಕಂಡುಬರುವ ಕೆಲವು ಲಕ್ಷಣಗಳ ಮೂಲಕ ಹೃದಯದ ಆರೋಗ್ಯವನ್ನು ಕಾಪಾಡಿಕೊಳ್ಳಬಹುದು. ಆರೋಗ್ಯ ತಜ್ಞರ ಪ್ರಕಾರ ನಾಲಿಗೆಯ ಬಣ್ಣ ಅಥವಾ ಅದು ಹೇಗೆ ಕಾರ್ಯನಿರ್ವಹಿಸ್ತಾ ಇದೆ ಎನ್ನುವುದರ ಆಧಾರದ ಮೇಲೆ ನಾವು ನಮ್ಮ ಹೃದಯದ ಆರೋಗ್ಯವನ್ನು ಪರಿಶೀಲಿಸಿಕೊಳ್ಳಬಹುದು. ಹೃದಯ ವೈಫಲ್ಯದ ರೋಗಿಯ ನಾಲಿಗೆ ಸಾಮಾನ್ಯ ಜನರಿಗಿಂತ ವಿಭಿನ್ನವಾಗಿರುತ್ತೆ. ಅವರ ನಾಲಿಗೆಯ ಬಣ್ಣ ಕಳೆದುಕೊಳ್ಳುತ್ತೆ ಮತ್ತು ದುರ್ಬಲವಾಗುತ್ತೆ. ಇದು ಹೃದಯ ವೈಫಲ್ಯಕ್ಕೆ ಮುನ್ಸೂಚನೆ ಎನ್ನುವಂತಾಗಿದೆ. ಕೆಲವು ಹೃದಯ ವೈಫಲ್ಯದ ರೋಗಿಗಳು ಒಟ್ಟಿಗೆ ಕೆಂಪು ಮತ್ತು ಹಳದಿ ಬಣ್ಣವನ್ನು ಹೊಂದಿರ್ತಾರೆ. ಇದು ನಾಲಿಗೆಯ ಮೇಲೆ ವಿಭಿನ್ನವಾಗಿ ಕಾಣಿಸಿಕೊಳ್ಳುತ್ತೆ.
ನಮ್ಮ ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡಿ.